ಸಂಘರ್ಷ ಸಮಿತಿಯಿಂದ ಪೂರ್ಣಿಮಾ ಕಶ್ಯಪ್ ಅಂತ. ಈಗ ನೀವೆಲ್ಲ ನಾವೆಲ್ಲ ನೋಡ್ತಾ ಇರೋ ಹಾಗೆ ಪ್ರಜ್ವಲ್ ರೇವಣ್ಣ ಅವ್ರದ್ದು ಕರ್ಮಕಾಂಡಗಳು ನೋಡ್ತಾನೆ ಇದ್ದೀವಿ ನಾವು. ನೀವು ಮೀಡಿಯಾ ಅವ್ರುಗಳು ಪ್ರ ಪ್ರಸಾರ ಮಾಡ್ತಾನೆ ಇದ್ದೀರಾ. ಈಗ ಪ್ರಾಬ್ಲಮ್ ಏನಾಗಿದೆ ಅಂತಂದ್ರೆ, ಒಂದು ಈ ವಿಕೃತ ಮನಸ್ಥಿತಿ ಆಗಿರೋ ಅನಾಹುತಗಳನ್ನ ವಿಡಿಯೋ ರೆಕಾರ್ಡ್ ಮಾಡಿಕೊಂಡು ಎಲ್ಲ ಮಾಡಿ, ಅದು ಮೊದಲನೇದು ಒಂದು ಖಂಡಿಸ್ತೀವಿ. ಎರಡನೇದು, ಈಗ ಅದು ಪೆನ್ ಡ್ರೈವ್ ಮಾಡಿ ಬೀದಿ ಬೀದಿನಲ್ಲಿ ಹಂಚ್ತಾ ಇದ್ದಾರೆ. ಸೊ ಹಾಗಾಗಿ ಏನಾಗ್ತಾ ಇದೆ, ಎಷ್ಟೋ ಜನ ಮಹಿಳೆಯರದ್ದು ಅವರ ಏನ ಅವ್ರದ್ದು ಯಾವ ಪರಿಸ್ಥಿತಿನಲ್ಲಿ ಅವ್ರ ಜೊತೆ ಅವ್ರು ಕಾಂಪ್ರಮೈಸ್ ಮಾಡ್ಕೊಂಡ್ರು ನಿಜವಾಗ್ಲೂ ಯಾರಿಗೂ ಗೊತ್ತಿಲ್ಲ. ಆದರೆ ಅವ್ರು ಮಾಡಿರೋದನ್ನ ಬೀದಿ ಬೀದಿನಲ್ಲಿ ಹಂಚಿ ಇರೋ ಅಂಥ ಅವ್ರ ಮಾನ ಮರ್ಯಾದೆ ಎಲ್ಲ ಬೀದಿನಲ್ಲಿ ಹಂಚ್ತಾ ಇರೋದು ಅದು ಮೊದಲನೇ ತುಂಬಾ ದೊಡ್ಡ ತಪ್ಪಾಗಿದೆ. ಸೊ ನಮಗೇನಂದ್ರೆ, ಯಾರು ಈ ವಿಕೃತ ಸ್ಥಿತಿನಲ್ಲಿ ಪೆನ್ ಡ್ರೈವ್ ಮಾಡಿ ಹಂಚ್ತಾ ಇದ್ದಾರೆ, ಬೀದಿ ಬೀದಿಗಳಲ್ಲಿ ಹೆಣ್ಣು ಮಕ್ಕಳ ಮಾನ ಮರ್ಯಾದೆ ಬೀದಿಗೆ ತೆಗಿತಾ ಇದ್ದಾರೆ, ಅಂಥವ್ರು ಯಾರಿದ್ದಾರೆ ಅವ್ರನ್ನ ಖಂಡಿತವಾಗಿ ಅವ್ರನ್ನ ಅರೆಸ್ಟ್ ಮಾಡಿ ಅವ್ರು ಏನಿದೆ ತನಿಖೆ ವಹಿಸ್ಬೇಕು ಅಂತ ನಾವು ನಮ್ಮ ಸಂಘರ್ಷ ಸಮಿತಿಯಿಂದ ನಾವು ಬೇಡ್ಕೊಳ್ತಾ ಇದ್ದೀವಿ. ಇದು ವುಮೆನ್ಸ್ ಕಮಿಷನ್ ಬಂದಿದ್ದೀವಿ. ಮೇಡಮ್ ಅವ್ರಿಗೆ ಇವಾಗ ನಾವು ಇದರದನ್ನೇ ನಾವು ಫುಲ್ ಮೆಮೊರಂಡಮ್ ಆಫ್ ಅಂಡರ್ಸ್ಟ್ಯಾಂಡ್ ಇದು ಕೊಡ್ತಾ ಇದ್ದೀವಿ, ನಾವು ಮೆಮೊರಂಡಮ್ ಕೊಡ್ತಾ ಇದ್ದೀವಿ ಈಗ. ಸೊ ಅವರು ಫಸ್ಟ್ಲಿ ನಾವು ಮೇಡಮ್ಗೆ ನಾವು ಕಂಗ್ರ್ಯಾಚುಲೇಟ್ ಮಾಡ್ತೀವಿ ಮತ್ತು ನಾವು ತುಂಬ thanks ಹೇಳ್ತೀವಿ. ಏಕೆಂದರೆ ಅವರು ಇದು ಯಾವತ್ತಿ ಪ್ರಕರಣ ಶುರು ಆಯಿತು ಅವತ್ತಿಂದ ಅವರು ಡೇ ಆ್ಯಂಡ್ ನೈಟ್ ಇದ್ರ ಪ್ರಕ ಇದ್ರ ಬಗ್ಗೆ ವರ್ಕ್ ಮಾಡ್ತಾ ಇದ್ದಾರೆ ಅವರು. ಸೊ ಇನ್ನು ಮುಂದೆನೂ ಅವರು ಹೀಗೇನೆ ಅವರು ತ್ವರಿತವಾಗಿ ಇನ್ನೂ ಒಂದು ಸ್ವಲ್ಪ ಸ ಇದನ್ನ ಇನ್ವೆಸ್ಟಿಗೇಟ್ ಮಾಡಿಸಿ ಎಲ್ಲಿದೆ, ಯಾರಿಗೆ ಏನು ತಪ್ಪಿತಸ್ಥರು ಯಾರಿದ್ದಾರೆ ಅವ್ರನ್ನ ಖಂಡಿತ ಅವರು ಕಾನೂನಿಗೆ ತರಬೇಕು ಅಂತ ನಾವು ಕೇಳ್ಕೊಳ್ತಾ ಇದ್ದೀವಿ. ಮಾಡಿ ಬಿಡುಗಡೆ ಅಂತಲ್ಲ ಸರ್, ಬಿಡುಗಡೆ ಮಾಡೋ ಅವಶ್ಯಕತೆ ಏನಿತ್ತು? ಮಾಡ್ಕೊಂಡಿದ್ದಾರೆ, ವಿಡಿಯೋ ಮಾಡಿದ್ದಾರೆ, ಅದೊಂದು ವಿಕೃತ ತೀರಾ ಹೀನಾಯವಾದ ಸ್ಥಿತಿ ಅಂತಂದ್ರೆ ರೆಕಾರ್ಡ್ ಮಾಡ್ಕೊಂಡಿರೋದು. ಅದನ್ನ ಮಾಡ್ಕೊಂಡಿರೋದನ್ನ ಅದು ಮಾಫ್ ಮಾಡಿ ಆದ್ರೂ ಬಿಡುಗಡೆ ಮಾಡಬೇಕು ಅನ್ನುವಂಥದ್ದು ಏನಿತ್ತು ಅದ್ರ? ಸೊ ಹಾಗಾಗಿ ಇದು ರಾಜಕೀಯದವ್ರು ಮಾಡ್ತಾ ಇದ್ದಾರಾ ಇಲ್ಲ ಅವ್ರು ಸ್ವಲ್ಪ ಪರ್ಸ್ನಲ್ ಆಗಿರುವಂಥ ಜನದಿಂದ ಮಾಡ್ತಾ ಇದ್ದಾರಾ, ನಮಗೆ ಇದ್ರ ಬಗ್ಗೆ ಏನೂ ಗೊತ್ತಿಲ್ಲ. ಯಾಕೆಂದ್ರೆ ಒಬ್ಬರ ಮೇಲೆ ಒಬ್ರು ಕಲ್ಲು ಎಸೆಯೋದು ಒಳ್ಳೇದಲ್ಲ. ಸೊ ಹಾಗಾಗಿ ಯಾರು ಇದ್ರ ಕೆಲಸ ಶುರು ಮಾಡಿದ್ದಾರೆ ಅವ್ರನ್ನ ಫಸ್ಟು ಯಾರು ಕಂಡು ಹಿಡಿದು ಅವ್ರನ್ನ ಒಳಗಡೆ ಹಾಕಬೇಕು ಅಂತ ಹೇಳಿ ನಾವು ಕೇಳ್ಕೊಳ್ತಾ ಇದ್ದೀವಿ. ಸಿ ಬಿ ಐ ಕೊಟ್ಟರೆ ತುಂಬಾನೇ ಒಳ್ಳೇದು ಸರ್, ತುಂಬಾನೇ ಒಳ್ಳೇದಾಗತ್ತೆ. ಯಾಕೆಂದ್ರೆ ಇದು ಮೊದಲನೇ ಸತಿ ಅಲ್ಲ. ಈಗ ನಾವು ನೋಡ್ತಾ ಇರೋ ಹಾಗೆ ಒಂದು ಶುರು ಆಗಿದ ತಕ್ಷಣ ಎಲ್ಲ ಸ್ಟೇಗಳು ತಗೊಂಬರೋದು ಪ್ರತಿಯೊಂದು ನಡೀತಾ ಇದೆ. ಸೊ ಆ ಪರಿಸ್ಥಿತಿಗಳು ಹೋಗೋದು ಅಂತ ಅವಶ್ಯಕತೆ ಇರಲಿಲ್ಲ. ಸೊ ಅಲ್ಲಿಗೆ ಬಂದಿದೆ ಅಂತಂದ ಮೇಲೆ ತನಿಖೆನೂ ಅದೇ ತ್ವರಿತವಾಗಿಯೇ ಆಗಬೇಕು ಅಂತ ನಾವು ಕೇಳ್ಕೊಳ್ತೀವಿ. ನಂಬಿಕೆ ಇಲ್ಲ ಅಂತ ಅಲ್ಲ ಸರ್. ಈಗ ಏನಾಗತ್ತೆ, ಇವಾಗ ನಮ್ಮ ರಾಜ್ಯದಲ್ಲಿ ಇರೋವಂಥ ಹೇಗೆ ನಡೀತಾ ಇದೆ ನಮ್ಮ ಇನ್ವೆಸ್ಟಿಗೇಷನ್ಸ್ ನಮಗೂ ಚೆನ್ನಾಗಿ ಗೊತ್ತಿದೆ. ಸೊ ಅದ್ರ ಬಗ್ಗೆ ನಾವು ಮಾತಾಡೋದು ಬೇಡ. ಸೊ ಹಾಗಾಗಿ ಬೇಲಿನೇ ಎದ್ದು ಬಂದು ಹೊಲ ಮೇಯೋ ಅವಶ್ಯಕತೆ ಇಲ್ಲ. ಸೊ ಇದು ಯಾಕೆಂದ್ರೆ ಇದು ನಮ್ಮ ಬರೀ ಕರ್ನಾಟಕಕ್ಕಂತಲ್ಲ, ಇಡೀ ಬೇರೆ ದೇಶದವ್ರು ಇದು ಏನು ನಡೀತಾ ಇದೆ ನಿಮ್ಮ ಕರ್ನಾಟಕದಲ್ಲಿ, ಹಾಸನದಲ್ಲಿ, ನಿಮ್ಮ ಬೆಂಗಳೂರಲ್ಲಿ ಅನ್ನೋ ಕೇಳೋ ಪರಿಸ್ಥಿತಿ ಬಂದಿದೆ. ಸೊ ಹಾಗಾಗಿ ಇದು ಒಂಥರ ನ್ಯಾಷನಲ್ ನ್ಯೂಸ್ ಆಗಿರೋದ್ರಿಂದ ನ್ಯಾಷನಲ್ ಕಡೆಯಿಂದನೇ ಅದನ್ನ ಇನ್ವೆಸ್ಟಿಗೇಟ್ ಮಾಡಿ ಅದಕ್ಕೊಂದು ನ್ಯಾಯ ಕೊಡಿಸೋದು ಒಳ್ಳೇದು ಅನ್ಸುತ್ತೆ ಸರ್.
ಇನ್ನು ಉನ್ನತ ಮಟ್ಟದ ತನಿಖೆ ಮಾಡಬೇಕು ಅಂತಂದರೆ ಸಿ ಬಿ ಐಗೆ ವಹಿಸ್ಬೋದು. ಇನ್ನು ಉನ್ನತ ಮಟ್ಟದ ತನಿಖೆ ಆಗುತ್ತಲ್ವಾ?
ಅಧ್ಯಕ್ಷ.